ನಿಮ್ಮ ಹಿಂದಿರುವಂಥವ್ರ ಬಗ್ಗೆ ಎಚ್ಚರ ಇರಲಿ. ಯಾವ ಲೋಫರ್ ಅದಾನ, ಕ್ರಿಮಿನಲ್ ಅದಾನ, 302, 307 ಅಟ್ರಾಸಿಟಿ ಇದ್ದವನು ಅವ್ನ ಮಗ್ಗಲಾಗ ಕುಂಡ್ರಸ್ಕೊಂಡು ನಿಮ್ಮ ಮನ್ಯಾಗ ದಿನ ಮುಂಜಾನೆ ಹೋದ್ರೆ ಅವನೇ ಇರ್ತಾನ. ಅವನ ವಿರುದ್ಧನೇ ನೀವು ಹೋರಾಟ ಮಾಡಿದ್ರಿ 8-10 ಸಾವಿರ ಜನರು ತೊಗೊಂಡು ಬಿಜಾಪುರ್ನಾಗ. ಒಬ್ಬ ಗುಂಡ, ಅವನದೇನು ಇತಿಹಾಸ ಅನ್ನೋದು ಮೊನ್ನೆ ವಿಧಾನ ಸಭೆದಾಗ ಹೇಳೀನಿ. ಇಂಥವನೊಬ್ಬನ್ನ ನೀವು ಇಂಥ ಒಂದು ಆಯೋ ಏನು ನಮ್ಮ ಕೋರ್ಟಿನ ಒಂದು ಇದನ್ನು ಮಾಡಿರಿ. ಹಾಂ, ಮತ್ತು ಇದನ್ನು ಬಿಟ್ಟು ನೀವು ನನ್ನ ಮ್ಯಾಗ ಏನಾರೇ ಆ್ಯಕ್ಷನ್ ತೊಗೋತೀನಿ ತೊಗೋರಿ, ಏನು ನಾನು ಅಂಜೋದಿಲ್ಲ. ಮುಂದೆ ಒಂದು ಕಾಲ ಬರ್ತೈತೆ ನಮಗೂ. ನೀವು ಯಾರ್ಯಾರನ್ನ ರಕ್ಷಣೆ ಮಾಡ್ಲಕತ್ತಿರಲ್ಲ ಗುಂಡಾಗಳನ್ನ ಲಪೋಟನ್ನ ಬಿಜಾಪುರ್ನಾಗ, ಅವ್ರನ್ನೆಲ್ಲರಿಗೂ ಬರೋಬ್ಬರಿ ಕಾಲು ತೋರಿಸೋ ಕಾಲ ಬರ್ತೈತೆ. ಇನ್ನು ಮುಂದಿನ ಅವಧಿ ನಮ್ಮದೇ ಬರ್ತೈತೆ. ಎಂ ಬಿ ಪಾಟೀಲ್ರೆ ಮುಗೀತು ಈ ಸಲ ನಿಮ್ಮದು. 28ಕ್ಕೆ ನೀವು ಮನೆಗೆ ಹೋಗ್ತೀರಿ, 28ಕ್ಕೆ ನಮ್ಮ ಸರ್ಕಾರ ಬರ್ತದೆ. ನೀವು ಎಷ್ಟು ಗುಂಡಾಗಳನ್ನ ಸಾಕಿರಲ್ಲ ಬಿಜಾಪುರ ಜಿಲ್ಲಾದಾಗ, ಅವು ಕೆಲವು ಎಲ್ಲ ಲೋಫರ್ಗಳನ್ನ ಅವ್ರನ್ನೆಲ್ಲ ಒದ್ದು ಒಳಗೆ ಹಾಕ್ಸ್ತೀವಿ. ಹಿಂದಕ್ಕೆ ಎಂ ಬಿ ಪಾಟೀಲ್ರೇ ಉಸ್ತುವಾರಿ ಮಂತ್ರಿದಾಗ 26 ಕೇಸ್ ಹಾಕಿದ್ರು ನನ್ನ ಮ್ಯಾಗ. ಅವರು ಮೊನ್ನೆ ಮಹಾನಗರ ಪಾಲಿಕೆಯಲ್ಲಿ ಮಹಾಪೌರ ಉಪಮಹಾಪೌರದಲ್ಲಿ ಅವ್ರಿಗೆ ಹಿನ್ನಡೆ ಆಗೈತೆ. ಅವರು ಸಾಕಷ್ಟು ನಮ್ಮ ಮಹಾನಗರ ಪಾಲಿಕೆಯ ಇದರಲ್ಲಿ BJPಯವ್ರು ಯಾರೂ ಆಗಬಾರ್ದು ಅಂತ ಸಾಕಷ್ಟು ಪ್ರಯತ್ನ ಎಂ ಬಿ ಪಾಟೀಲ್ರು ಮಾಡಿದ್ರು. ಕೋರ್ಟಿಗೆ ಹೋದರು, ಎಲ್ಲ ಕಾಡಿದ್ರು, ಎಲ್ಲ ಮೆಂಬರ್ಗಳಿಗೆ ಧಮಕಿ ಕೊಟ್ಟರು, ನಿಮ್ಮನ್ನೆಲ್ಲ ಅನರ್ಹ ಮಾಡ್ತೀನಿ, ಅನರ್ಹನೂ ಮಾಡಿದ್ರು. ಅಲ್ಲಿಂದ ಹೈಕೋರ್ಟ್ನಾಗ ಅದು ತಿರಸ್ಕಾರ ಆಯಿತು. ಮಹಾನಗರ ಪಾಲಿಕೆ ಪೌರ ಉಪ ಮಹಾಪೌರ ಉಪಮಹಾಪೌರದ್ದು ಇಲೆಕ್ಷನ್ ಆದ್ಮ್ಯಾಗ ಕೌಂಟಿಂಗ್ ಮಾಡ್ಲಿಕ್ಕೆ ಅಡ್ಡ ಹಾಕಿದ್ರು. ಆದರೂ ಹೈಕೋರ್ಟ್ನಾಗ ನಾವು ಗೆದ್ದೀವಿ. ಮೊದಲ ಬಾರಿಗೆ BJP ಮಹಾಪೌರ ಮತ್ತು ಉಪಮಹಾಪೌರ ಆಗ್ಯಾರ. ಒಳ್ಳೆಯ ಕೆಲಸ ಮಾಡ್ತೀವಿ ನಾವು. ಎಂ ಬಿ ಪಾಟೀಲ್ರಿಗೆ ಅಂಜಿ ರಾಜಕಾರಣ ಬಿಜಾಪುರ್ನಾಗ ಮಾಡೋದಿಲ್ಲ. ಎಂ ಬಿ ಪಾಟೀಲ್ರಿಗೆ ನಮ್ಮದೇನು ಅವ್ರ ಮ್ಯಾಗ ನಮ್ಮದು ಉಪಕಾರ ಇಲ್ಲ, ನಮ್ದು ಮ್ಯಾಗ ಅವ್ರದ್ದು ಉಪಕಾರ ಇಲ್ಲ. ರಾಜಕೀಯವಾಗಿ ಅವ್ರ ರಾಜಕಾರಣ ಅವ್ರು ಮಾಡ್ತಾರೆ, ಅವ್ರು ಬರೀ ಸಾಬ್ರು ಬೆನ್ನತ್ತಾರ. ಅವ್ರ ಹಿಂದೆ ಒಂದು ಟೀಮ್ ಅದ, ಯಾವ್ಯಾವ ಆಸ್ತಿ ಹೊಡ್ಕೊಳಕತ್ತಾರ. ಮೊದಲು ಆ ಕಡೆ ಎಂ ಬಿ ಪಾಟೀಲ್ರು ಗಮನ ಕೊಡಲಿ, ನನ್ನ ಮ್ಯಾಗ ಏನು ಕೇಸ್ ಮಾಡ್ತೀನಿ ಅಂತಾರಲ್ಲ, ಅವ್ರ ಹಿಂದಿರುವಂಥ ಒಂದು ಟೀಮು, ಒಂದು ಯಾವ ಪಾಪ ಮುಗ್ಧ ಜನ ಇರ್ತಾರೋ ಅವ್ರದ್ದು ಆಸ್ತಿ ಲಪಟಾಯಿಸ್ಲಕತ್ತಾರ ಎಂ ಬಿ ಪಾಟೀಲ್ರ ಹಿಂದಿನ ಗುಂಪು. ಮೊದಲೊಮ್ಮೆ ಸಣ್ಣ ಇದ್ರಾಗ ಹೇಳೀನಿ, ಇಟ್ಟು ಮೀರಿ ಅವ್ರು ನಾನು ಒಳಗೆ ಹಾಕಿಸ್ತೀನಿ, ನಾನು ಇದು ಮಾಡ್ತೀನಿ. ಆ ಶಿವಾನಂದ ಪಾಟೀಲು ಹೋಗಿದ್ದ, ಇದಕ್ಕೆ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದ. ನನಗೆ 100 ಕೋಟಿ ರೂಪಾಯಿದ್ದು ಮಾನಹಾನಿ ಆಗೈತೆ ಅಂತೇಳಿ ಉಲ್ಟಾ ಅವನಿಗೆ ದಂಡ ಹಾಕ್ತೀನಿ ಅಂದ್ರೆ ವಾಪಸ್ ತೊಗೊಂಡಾರ. ಈ ಎಂ ಬಿ ಪಾಟೀಲ್ರು ಜೋಡ ಯುದ್ಧ ಆಡ್ಲಕ್ಕೆ ನಾವು ತಯಾರಿದ್ದೀವಿ. ನಾವು ಹಿಂದೂ ಪರಾಗಿರೋರೆ, ಹಿಂದುತ್ವ ನಾವು ಬಿಡುವುದಿಲ್ಲ. ಎಂ ಬಿ ಪಾಟೀಲ್ರು ಅಂಜಿಕೆ ಹಾಕಿದ್ರೆ ಅವಾಗೇ 26 ಕೇಸ್ ಹಾಕ್ಯಾರಲ್ಲ ಎಂ ಬಿ ಪಾಟೀಲ್ರೇ. ಹಿಂದಕ್ಕೆ ಏನಿದ್ರಲ್ಲ ಅವರು ಮಂತ್ರಿ ಅವಾಗ ಅವಾಗ ಹಾಕಿ ಸುಮಾರು ಅಮಾಯಕರು, ಸುಮಾರು 150 ಜನರು ನಮ್ಮನ್ನೆಲ್ಲ ಅಮಾಯಕರು ನನ್ನ ಹಾಕಲಿ ಬಿಡ್ರಿ, ಯಾರೋ ಅಂಗಡಿಯಾಗ ಕೂತವ್ರನ್ನ ಸಹಿತ ಕೆಲವೊಂದು ಮಂದಿದ ಹೆಸರು ಹಾಕಿ ಮಾಡಿದ್ರೆ ಏನಾಗೈತೆ? ಎಂ ಬಿ ಪಾಟೀಲ್ರ ಇಂಥ ದಂಬಿಕೆಗೆ ಎಲ್ಲ ಅಂಜು ಮಗ ಅಲ್ಲ ನಾನು. ನಾ ಹಿಂದೂ ಪರವಾಗಿ ಮಾತಾಡೋನೆ. ನಾ ಏನು ನಿಮ್ಮ ಅಂಜಿಕೆಗೆ ನಿಮ್ಮ ಸರ್ಕಾರ ಐತಿ, ನೀವು ಒಳಗೆ ಹಾಕ್ತೀರ ಅಂಜಿ ಮನ್ಯಾಗ ಕುಂಡ್ರ ಮಗ ಅಲ್ಲ. ನಿಮ್ಮ ಹಿಂದಿರುವಂಥವ್ರ ಬಗ್ಗೆ ಎಚ್ಚರ ಇರಲಿ. ಯಾವ ಲೋಫರ್ ಅದಾನ, ಕ್ರಿಮಿನಲ್ ಅದಾನ, 302, 307 ಈ ಅಟ್ರಾಸಿಟಿ ಇದ್ದವನು ಅವ್ನ ಮಗ್ಗಲಾಗ ಕುಂಡ್ರಸ್ಕೊಂಡು ನಿಮ್ಮ ಮನ್ಯಾಗ ದಿನ ಮುಂಜಾನೆ ಹೋದ್ರೆ ಅವನೇ ಇರ್ತಾನೆ. ಅವನ ವಿರುದ್ಧನೇ ನೀವು ಹೋರಾಟ ಮಾಡಿದ್ರಿ 8-10 ಸಾವಿರ ಜನರು ತೊಗೊಂಡು ಬಿಜಾಪುರ್ನಾಗ. ಒಬ್ಬ ಗುಂಡ, ಅವನದೇನು ಇತಿಹಾಸ ಅನ್ನೋದು ಮೊನ್ನೆ ವಿಧಾನ ಸಭೆದಾಗ ಹೇಳೀನಿ. ಇಂಥವನೊಬ್ಬನ್ನ ನೀವು ಇಂಥ ಒಂದು ಆಯೋ ಏನು ನಮ್ಮ ಕೋರ್ಟಿನ ಒಂದು ಇದನ್ನು ಮಾಡಿರಿ. ಹಾಂ, ಮತ್ತು ಇದನ್ನು ಬಿಟ್ಟು ನೀವು ನನ್ನ ಮ್ಯಾಗ ಏನಾರೇ ಆ್ಯಕ್ಷನ್ ತೊಗೋತೀನಿ ತೊಗೋರಿ, ಏನು ನಾನು ಅಂಜುದಿಲ್ಲ. ಮುಂದೆ ಒಂದು ಕಾಲ ಬರ್ತೈತೆ ನಮಗೂ. ನೀವು ಯಾರ್ಯಾರನ್ನ ರಕ್ಷಣೆ ಮಾಡ್ಲಕತ್ತಿರಲ್ಲ ಗುಂಡಾಗಳನ್ನ ಲಪೋಟನ್ನ ಬಿಜಾಪುರ್ನಾಗ, ಅವ್ರನ್ನೆಲ್ಲರಿಗೂ ಬರೋಬ್ಬರಿ ಕಾಲು ತೋರಿಸೋ ಕಾಲ ಬರ್ತೈತೆ. ಇನ್ನು ಮುಂದಿನ ಅವಧಿ ನಮ್ಮದೇ ಬರ್ತೈತೆ. ಎಂ ಬಿ ಪಾಟೀಲ್ರ ಮುಗೀತು ಈ ಸಲ ನಿಮ್ಮದು. 28ಕ್ಕೆ ನೀವು ಮನೆಗೆ ಹೋಗ್ತೀರಿ, 28ಕ್ಕೆ ನಮ್ಮ ಸರ್ಕಾರ ಬರ್ತದೆ. ನೀವು ಎಷ್ಟು ಗುಂಡಾಗಳನ್ನ ಸಾಕಿರಲ್ಲ ಬಿಜಾಪುರ ಜಿಲ್ಲಾದಾಗ, ಅವು ಕೆಲವು ಎಲ್ಲ ಲೋಫರ್ಗಳನ್ನ ಅವ್ರನ್ನೆಲ್ಲ ಒದ್ದು ಒಳಗೆ ಹಾಕ್ಸ್ತೀವಿ.